ಮೂರು ಲಕ್ಷ ಜನಗಳ ಮಾರಣ ಹೋಮ ಮಂದಿರಕ್ಕೋಸ್ಕರ ಆಗಿದೆ. ನಿಮ್ಗೆ ಹೇಳ್ತೀನಿ, ಬಾಬ್ರಿ ಮಸೀದಿನ ಹೆಸರೇ ಅದಕ್ಕೆ ಇರಲಿಲ್ಲ. ತಾರಿಂದ ಇದಕ್ಕೆ ಹೆಸರು ಬಾಬ್ರಿ ಮಸೀದಿ ಅಂತ ಬಂದಿರೋದು. ಅಲ್ಲಿ ಇದ್ದಕ್ಕಿದ್ದಂತೆ ರಾಮಲಲ್ಲನ ವಿಗ್ರಹ ಆಗಿದೆ, ಅದನ್ನು ಕಿತ್ತು ಹೊರಗಡೆ ಹಾಕಿ ಅಂತ ಜವಾಹರ್ಲಾಲ್ ನೆಹರು ಆರ್ಡರ್ ಮಾಡ್ತಾರೆ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ದೇಶದ ಎಲ್ಲೆಡೆ ಒಂದು ಸಂಚಲನ ಆರಂಭವಾಗಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಉದ್ಘಾಟನೆ ಆಗುತ್ತೆ, ರಾಮ ಮಂದಿರದ ಪ್ರತಿಷ್ಠಾಪನೆ ಆಗುತ್ತೆ, ರಾಮ ಲಲ್ಲಾನ ಪ್ರತಿಷ್ಠಾಪನೆ ಆಗುತ್ತೆ, ರಾಮಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ. ಈ ರೀತಿಯಾಗಿ ಒಂದು ರೀತಿಯ ಸಂಚಲನ ಮೂಡಿಬಂದಿದೆ. ಆ ಸಂಚಲನ ಮೂಡುವ ಮುಂಚೆ ಕರಸೇವಕರು ಅಲ್ಲಿದ್ದಂತಹ ಒಂದು ವಿವಾದಾತ್ಮಕವಾಗಿರ್ತಕ್ಕಂಥ ಒಂದನ್ನು ಧ್ವಂಸ ಮಾಡಿದ್ರು ಅನ್ನುವಂಥದ್ದು ಒಂದು ಕಡೆಗೆ, ಕರಸೇವೆಗೆ ಹೋಗಿದ್ರು ಅನ್ನುವಂಥದ್ದು ಒಂದು ಕಡೆಗೆ. ಈ ಎಲ್ಲ ವಿಚಾರವನ್ನು ಕುರಿತಂತೆ ಒಂದಷ್ಟು ಚರ್ಚೆ ಆಗಬೇಕು ಅಥವಾ ಜನಕ್ಕೆ ಮಾಹಿತಿ ಹೋಗಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗೆ ವಿಶ್ವ ಹಿಂದೂ ಪರಿಷತ್ತಿನ ಸಂಪರ್ಕ ವಿಭಾಗದ ಪ್ರಮುಖರಾಗಿರ್ತಕ್ಕಂಥ ಮಂಜುನಾಥ ಸ್ವಾಮಿಯವರು ಹಲವಾರು ವರ್ಷಗಳಿಂದ ಪರಿವಾರದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಅವರು ನಮ್ಮ ಜೊತೆಲಿದ್ದಾರೆ. ಆ ವಿಚಾರ, ಆರಂಭವಾದ ವಿಚಾರ, ಜನವರಿ ಇಪ್ಪತ್ತೆರಡರಿಂದ ವಿಚಾರ ಏನು ಅಂಥೇಳಿ ಅವರ ಬಾಯಲ್ಲಿ ಕೇಳೋಣ. ಮಂಜುನಾಥ ಸ್ವಾಮಿಯವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಸರ್, ಅತ್ಯಂತ ಸಂತೋಷದ ವಿಚಾರ ಹಿಂದೂಗಳಿಗೆ, ಹಿಂದೂಗಳಿಗೆ ಅನ್ನೋದಕ್ಕಿಂತ ಭಾರತೀಯರಿಗೆ ಅಂತಲೇ ಹೇಳಬೇಕು. ಯಾಕಂದರೆ ಇದು ನಮ್ಮ ಹಿಂದೂಸ್ತಾನ, ಹಿಂದೂ ರಾಷ್ಟ್ರ ಅಂತಲೇ ಆಗಿರೋಂಥದ್ದು, ಯಾರು ಏನೇ ಹೇಳಿ ರಾಜಕಾರಣಕ್ಕೋಸ್ಕರವಾಗಿ. ಅಯೋಧ್ಯೆ ಒಳಗೆ ರಾಮ ಮಂದಿರದ ಪ್ರತಿಷ್ಠಾಪನೆ ಆಗ್ತಿದೆ ಅಂಥೇಳಿ ಅಂತ ಕರಸೇವೆ ಆಗಿತ್ತು. ಕರಸೇವಕರು ಸಾವಿರಾರು ಜನ, ಲಕ್ಷಾಂತರ ಜನ ಹೋಗಿದ್ದರು. ಕರ್ನಾಟಕದಿಂದ ಕರಸೇವಕರನ್ನು ಕಳಿಸುವಂಥ ಹೊಣೆಗಾರಿಕೆಯನ್ನು ನೀವು ಹೊತ್ತಿದ್ರಿ, ಅನೇಕರನ್ನು ಕಳಿಸ್ಕೊಡ್ತಾ ಇದ್ರಿ. ರಥಯಾತ್ರೆ ಬಂದಾಗ ಜವಾಬ್ದಾರಿಯನ್ನು ಹೊತ್ತಿದ್ರಿ. ಜನವರಿ ಇಪ್ಪತ್ತೆರಡು ಸುದಿನ, ಜನವರಿ ಇಪ್ಪತ್ತೆರಡಕ್ಕೆ ನಾನು ಆಮೇಲೆ ಬರ್ತಾನೆ. ಕರಸೇವಕರು ಹೋದಂಥ ದಿನ, ಆಮೇಲೆ ಅಲ್ಲಿ ರಾಮ ಮಂದಿರ ಇತ್ತ, ರಾಮ ಮಂದಿರ ಇರಲಿಲ್ವಾ ಅನ್ನುವಂಥ ಒಂದಷ್ಟು ಏನು ಚಟುವಟಿಕೆಗಳಿದೆ, ಆ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಮಗೆ.
ರಾಮ ಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಮೂರು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ. ಹಿಂದೂಗಳ ಕನಸು ನನಸಾದ ದಿನ, ರಾಮ ಮಂದಿರ ನಿರ್ಮಾಣ ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಆರು ಎಂಟು ಒಂದು ಮೂರು ಎಂಟು.
ನಮಸ್ಕಾರ sudhindra kumar ಅವರೇ, ಭಾಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಈ ರಾಮ ಮಂದಿರ ಇದ್ದಕ್ಕಿದ್ದಂತೆ ಆಗ್ತಾ ಇರುವಂಥ ರಾಮ ಮಂದಿರ ಅಲ್ಲ ಇದು. ಅನೇಕರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಹೋ ಮಂದಿರ ಮಂದಿರ ಆಗ್ತಾ ಇದೆ, ಮಂದಿರಕ್ಕೋಸ್ಕರ ಒಂದಷ್ಟು ಡೊನೇಷನ್ ಕೊಡೋಣ, ಈ ರೀತಿ. ಈಗಿನ ತಲೆಮಾರಿನ ಯುವಕರಿಗೆ ವಾಸ್ತವಿಕವಾಗಿ ಇದರ ಇತಿಹಾಸವೇ ಗೊತ್ತಿಲ್ಲ.
ಸಾವಿರದ ಐದುನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ, ಅದಕ್ಕಿಂತ ಮುಂಚೆ ಈ ದೇಶದಲ್ಲಿ ಅಯೋಧ್ಯೆಯ ಅದೇ ಜಾಗದಲ್ಲಿ ಒಂದು ಭವ್ಯವಾದಂಥ ರಾಮ ಮಂದಿರ ಇತ್ತು. ರಾಮನ ಮಗನಾದಂಥ ಕುಶ ಮಹಾರಾಜರು ಭವ್ಯವಾದಂಥ ರಾಮ ಮಂದಿರವನ್ನು ಕಟ್ಟಿದ್ರು. ಕಾಲಕ್ರಮೇಣ ಆ ರಾಮ ಮಂದಿರ ಶಿಥಿಲಾವಸ್ಥೆಗೆ ಬರುತ್ತೆ, ಅದನ್ನು ಕಾಲಾನುಕಾಲಕ್ಕೆ ಅದರ ಜೀರ್ಣೋದ್ಧಾರ ಆಗ್ತಾನೆ ಇರುತ್ತೆ. ಹೀಗೆ ರಾಜ ವಿಕ್ರಮಾದಿತ್ಯ ಅದನಂತರ ಅಧಿಕಾರಕ್ಕೆ ಬಂದಾಗ ಅದೇ ಜಾಗದಲ್ಲಿ ಭಾರಿ ಭವ್ಯವಾದಂಥ ಸುಮಾರು ಎಂಟು ಅಂತಸ್ತಿನ ರಾಮ ಮಂದಿರವನ್ನು ಕಟ್ಟಿಸ್ತಾರೆ. ರಾಜ ವಿಕ್ರಮಾದಿತ್ಯನಿಂದ ಕಟ್ಟಲ್ಪಟ್ಟಂಥ ಮಂದಿರ ಅದು ಭವ್ಯವಾದಂಥ ಮಂದಿರವಾಗಿ ಭಕ್ತಾದಿಗಳನ್ನು ಆಕರ್ಷಣೆ ಮಾಡ್ತಾ ಇರುವಂಥ ಒಂದು ಕೇಂದ್ರವಾಗಿ ಅಯೋಧ್ಯೆಯಲ್ಲಿ ಇರುತ್ತೆ. ನಮಗೆ ಅಯೋಧ್ಯೆ ಬಗ್ಗೆ ಗೊತ್ತಿರಬೇಕು. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಿಕಾಹ ಅಂತ ಹೇಳ್ತಾರೆ. ಅಯೋಧ್ಯೆ ಮೋಕ್ಷದಾಯಿ ನಗರಗಳಲ್ಲಿ ಮೊದಲನೇದು ಅಯೋಧ್ಯೆ ಅದು. ಸೊ ಅಯೋಧ್ಯ, ಮಥುರಾ, ಮಾಯ, ಆಮೇಲೆ ಮಥುರಾ ಮಾಯಾ ಎಲ್ಲ ಬರುತ್ತೆ. ಅಂದರೆ ಅಂಥ ಮೋಕ್ಷದಾಯಿ ನಗರವಾದಂಥ ಅಯೋಧ್ಯೆಗೆ ಕೋಟ್ಯಾಂತರ ಜನ ಸಾವಿರಾರು ವರ್ಷಗಳಿಂದ ಅಲ್ಲಿಗೆ ಹೋಗ್ತಾನೆ ಬಂದಿದ್ರು. ಆದರೆ ಈ ರೀತಿಯ ಒಂದು ಭವ್ಯವಾದಂಥ ದೇವಸ್ಥಾನ, ಕೋಟ್ಯಾಂತರ ಜನ ಭಕ್ತಾದಿಗಳು ಅಲ್ಲಿಗೆ ಹೋಗ್ತಾ ಇರುವಂಥ ವ್ಯವಸ್ಥೆ, ಇದೆಲ್ಲ ಒಂದು ಕಾಲಕ್ಕೆ ಭಾರಿ ಒಂದು ಭವ್ಯವಾದಂಥ ನಗರವೂ ಆಗಿತ್ತು, ಶ್ರದ್ಧಾ ಕೇಂದ್ರವಾಗಿತ್ತು. ಆದರೆ ಯಾವಾಗ ಈ ದೇಶಕ್ಕೆ ಆಕ್ರಮಣಕಾರಿಗಳಾಗಿ ಮೊಘಲರು ಬಂದರು, ತುರ್ಕರು ಬಂದರು, ಆಮೇಲೆ ಪಠಾಣ್ರು ಬಂದರು, ಬಂದಂಥವರು ಈ ದೇಶದ ಮೂರು ಸಂಗತಿಗಳನ್ನು ಅವರು ಹಾಳು ಮಾಡಿದರು ಸುಧೀಂದ್ರರೇ. ಮೊದಲನೇದಾಗಿ ಈ ದೇಶದ ಶ್ರದ್ಧಾ ಕೇಂದ್ರವಾಗಿರುವಂಥ ದೇವಸ್ಥಾನವನ್ನು ನಾಶ ಮಾಡಿದರು. ಮೊದಲನೇ ಶ್ರದ್ಧಾ ಕೇಂದ್ರ ದೇವಸ್ಥಾನ. ಎರಡನೇದು ಈ ದೇಶದ ಹೆಣ್ಣು ಮಕ್ಕಳು, ಎತ್ರ ನಾರ್ಯಾಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ. ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವದ ಸ್ಥಾನ ಸಿಗಬಹುದಾಗಿರುವಂಥ ದೇಶ ಯಾವುದಾದ್ರೂ ಒಂದಿದ್ರೆ ಅದು ಭಾರತ. ಅದು ಅವರ ಮೇಲೆ ಅತ್ಯಾಚಾರ ಮಾಡುವಂಥದ್ದು ಇವತ್ತು ಸಹಿತ ನಾವು ನೋಡ್ತೀವಿ. ಲವ್ ಜಿಹಾದ್ ಹೆಸರಿನಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನೇ ಹಾಳು ಮಾಡುವಂಥ, ಕೆಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗೆ ಎರಡನೇದು ಹೆಣ್ಣು ಮಕ್ಕಳು. ಮೂರನೇದಾಗಿ ಗೋವು. ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳಿದ್ವಿ. ಅಂದರೆ ಗೋವು ಆರಾಧನಾ ಕೇಂದ್ರ, ನಮ್ಮ ಶ್ರದ್ಧಾ ಕೇಂದ್ರ, ತಾಯಿಗೆ ಸಮಾನ ಅಂತ ಹೇಳ್ತೀವಿ. ಗೋಮಾತೆ ಅಂತ ಕರಿತೀವಿ ನಾವು, ಕೇವಲ ಹಾಲು ಕೊಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. ಹೀಗೆ ಗೋವು, ಸ್ತ್ರೀ, ಮಂದಿರ ಇದನ್ನು ನಾಶ ಮಾಡುವಂಥ ಕೆಲಸವನ್ನ ವಿದೇಶಿ ಆಕ್ರಮಣಕಾರಿಗಳು ಮಾಡಿದರು, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಸೊ ಅದರಲ್ಲಿ ಬಂದಂಥ ಸಾವಿರದ ಐದುನೂರ ಇಪ್ಪತ್ತೆಂಟರಲ್ಲಿ ಬಂದಂಥ ಬಾಬರ್ ಅನ್ನುವಂಥ ತುರ್ಕಸ್ಥಾನದಿಂದ ಬಂದಂಥ ಆಕ್ರಮಣಕಾರಿ ಆತ ಬಂದಂಥವನು ಮೊದಲನೇ ಕೆಲಸ ಮಾಡುವಂಥದ್ದನ್ನೇ ಆ ದೇವಸ್ಥಾನವನ್ನು ನಾಶ ಮಾಡ್ತಾನೆ. ಅವನ ಸೇನಾಧಿಕಾರಿಯಾಗಿದ್ದಂಥ ಮೀರ್ ಬಾಕಿ ಎನ್ನುವಂಥವನು ಆ ದೇವಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ಸೈನಿಕರು ನಮ್ಮ ದೇಶದಲ್ಲಿದ್ದಂಥ ದೇವಸ್ಥಾನದಲ್ಲಿ ಯಾವ ಶಸ್ತ್ರಾಸ್ತ್ರಗಳು ಇರುವುದಿಲ್ಲ, ಯಾರನ್ನು ಆ ರೀತಿಯ ಶಸ್ತ್ರಗಳಿಂದ ಎದುರಿಸುವಂಥ ಶಕ್ತಿ ಅಲ್ಲಿರುವುದಿಲ್ಲ.
ಶಕ್ತಿ ಇರಲಿಲ್ಲ.
ಏನಿದ್ರು ತಪಸ್ಸು, ಸಾಧನೆ, ಧ್ಯಾನ, ಇದಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಆಗುವಂಥ ದೇವಸ್ಥಾನಗಳದು. ಆದರೆ ಇವರು ಬಂದಿರುವಂಥ ರಾಕ್ಷಸಿ ಮಾನಸಿಕತೆ ಇರುವಂಥ ಆಕ್ರಮಣಕಾರಿಗಳು ಅದನ್ನು ಧ್ವಂಸ ಮಾಡ್ತಾನೆ. ಎಂಟು ಅಂತಸ್ತಿನ ರಾಮ ಮಂದಿರವನ್ನು ಧ್ವಂಸ ಮಾಡ್ತಾನೆ. ಆ ಜಾಗದಲ್ಲಿ ಒಂದು ಮಸೀದಿ ಕಟ್ಟಬೇಕು ಅಂತ ಪ್ರಯತ್ನವನ್ನು ಮಾಡ್ತಾನೆ. ಸೊ ಆದರೆ ನಿಮಗೆ ಗೊತ್ತಿರಲಿ, ಸಾಮಾನ್ಯ ಜನಗಳಿಗೂ ಗೊತ್ತಿರಲಿ, ಈ ದೇಶದ ಜನ ಅಷ್ಟು ಸುಲಭವಾಗಿ ಅದನ್ನು ಒಪ್ಪೋದಿಲ್ಲ. ಅದರ ವಿರುದ್ಧ ಒಂದು ಹೋರಾಟವನ್ನು ಮಾಡ್ತಾರೆ. ಸುಮಾರು ಮತ್ತೆ ಅವನು ಆಕ್ರಮಣ ಮಾಡಿದಾಗ ಬೆಳಗಾಗದ್ರೊಳಗೆ ಮತ್ತೆ ಅದನ್ನು ಕಟ್ಟುತ್ತಾರೆ ಜನ.
ಆ ರೀತಿ ಕಟ್ತಾರೆ. ಸುಮಾರು ಒಂದು ಹಂತದಲ್ಲಂತೂ ಹತ್ತು ಸಾವಿರ ಬೈರಾಗಿಗಳು, ಬರೀ ಕಾಷಾಯ ವಸ್ತ್ರಧಾರಿಗಳು ಹೋಗಿ ಅಲ್ಲಿ ನಿಂತುಕೊಳ್ತಾರೆ. ಅವ್ರ ಹತ್ರ ಏನು ಶಸ್ತ್ರಾಸ್ತ್ರಗಳಿಲ್ಲ, ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂತ ಪ್ರಾಣಾರ್ಪಣೆ ಆಗುತ್ತೆ ಅವರಿಗೆ. ಹೀಗೆ ಸಾವಿರದ ಐದುನೂರ ಇಪ್ಪತ್ತೆಂಟರಿಂದ ಹಿಡಿದು ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಇಸ್ವಿವರೆಗೆ ಸುಮಾರು ನೂರು ನೂರು ನಾನೂರು ವರ್ಷಗಳ ನಾನೂರ ಐವತ್ತು ವರ್ಷಗಳವರೆಗೆ ನಿರಂತರವಾದಂಥ ಹೋರಾಟ ನಡೆಯುತ್ತೆ. ಎಪ್ಪತ್ತಾರು ಯುದ್ಧಗಳು ನಡೆಯುತ್ತೆ, ಒಂದೆರಡಲ್ಲ ಎಪ್ಪತ್ತಾರು ಯುದ್ಧಗಳು ನಡೆಯುತ್ತೆ.
ಓಹೋ ಹೋ
ಸುಮಾರು ಮೂರು ಲಕ್ಷ ಜನಗಳ ಮಾರಣ ಹೋಮ ಮಂದಿರಕ್ಕೋಸ್ಕರ ಆಗಿದೆ. ಮೂರು ಲಕ್ಷ ಜನರ ಮಾರಣ ಹೋಮ. ಪ್ರಾಯಶಃ ಜಗತ್ತಿನ ಯಾವುದೇ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಲಿದಾನ ಆಗೇ ಇಲ್ಲ.
ಇಲ್ಲ,
ನಾವು ಇವತ್ತು ಅನೇಕ ಲಕ್ಷಾಂತರ ದೇವಸ್ಥಾನಗಳು ಹಿಂದೂಸ್ತಾನದ ತುಂಬ ಇದೆ, ವಿದೇಶದಲ್ಲೂ ಇದೆ.
ಹೌದು
ದೇವಸ್ಥಾನ ಯಾರು ಕಟ್ತಾ ಇದ್ದಾರೆ? ಇತ್ತೀಚೆಗೆ ಯು ಎ ಎಲ್ಲಿ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ರು, ಸಾವಿರದ ಐದುನೂರು ಕೋಟಿದು ಅಂತ ನಾವು ಕೇಳ್ತೀವಿ.
ಹೌದು,
ಸೊ ಜಗತ್ತಿನ ಬೇರೆ ಬೇರೆ ದೇಶಗಳ ದೇವಸ್ಥಾನ ಆಗ್ತಾ ಇದೆ. ಆದರೆ ಇದೆಲ್ಲವೂ ದಾನದಿಂದ ಆಗ್ತಾ ಇರುವಂಥ ದೇವಸ್ಥಾನ. ಯಾರೋ ಜನ ದಾನ ಕೊಡ್ತಾರೆ, ಆ ದಾನದಿಂದ ದೇವಸ್ಥಾನ ಕಟ್ತಾರೆ.
ಕಟ್ತಾರೆ.
ಆದರೆ ರಾಮ ಜನ್ಮಭೂಮಿಯ ಜಾಗದಲ್ಲಿ ಆಗ್ತಾ ಇರುವಂಥ ದೇವಸ್ಥಾನ ಇದು ದಾನದಿಂದ ಅಲ್ಲ, ಬಲಿದಾನದಿಂದ ಆಗ್ತಾ ಇದೆ ಅನ್ನೋದನ್ನು ನಾವು ಮರಿಬಾರದು. ಬಲಿದಾನದಿಂದ ಆಗ್ತಾ ಇದೆ ದೇವಸ್ಥಾನ. ಹೀಗೆ ಅದಕ್ಕೋಸ್ಕರ ಅದಕ್ಕೆ ಮಹತ್ವ ಇದೆ.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಮೂರು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಆರು ಎಂಟು ಒಂದು ಮೂರು ಎಂಟು.
ಖಂಡಿತ ನೀವು ಹೇಳೋಂಥದ್ದು ನೋಡಿದ್ರೆ ಬಹುಶಃ ಈಗಿನ ಪೀಳಿಗೆಗೆ ಅದರ ಮಹತ್ವ ಆಗಲಿ ಅಥವಾ ಅದರ ವಿಚಾರ ಆಗಲಿ ಗೊತ್ತಿಲ್ಲ ಅಂತ ಹೇಳಿ ಅಂತ. ಈಗ ರಾಮ ಮಂದಿರ ಕಟ್ತಾ ಇದ್ದಾರೆ ಅಷ್ಟೇ ಕಲ್ಪನೆ ಇರುವಂಥದ್ದು. ಎಲ್ಲ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಆದಾಗ ಅಲ್ಲೊಂದು ದೇವಸ್ಥಾನ ಆಗ್ತದೆ, ಅದು ದೊಡ್ಡ ಪ್ರಮಾಣದ ದೇವಸ್ಥಾನ ಆಗ್ತದೆ ಅಂತ ಹೇಳಿದ ಲಕ್ಷಾಂತರ ಜನರ ಬಲಿದಾನ.
ಕರೆಕ್ಟ್,
ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಮಾಹಿತಿ ನನಗೆ ಬಹುಶಃ ಎಲ್ಲರಿಗೂ ಗೊತ್ತಾದಂಥದ್ದು ಅಂತ ಹೇಳಿದ್ರೆ, ಬೈರಾಗಿಗಳು ನಿಂತು ಆಕ್ರಮಣಕಾರರು ಬಂದಾಗ ಅವರನ್ನು ಎದುರಿಸಿ ಹೆದರಿಸಿ ಆ ರಾಮ ಮಂದಿರವನ್ನು ಪುನರ್ ಪ್ರತಿಷ್ಠಾಪನೆ ಆವಾಗಲೇ ಮಾಡಿದ್ರು ಅನ್ನುವಂಥದ್ದು.
ಹೌದು.
ನಿಜಕ್ಕೂ ಎಲ್ಲ ಇತಿಹಾಸಗಳು ಪ್ರಸ್ತುತ ಇರುವಂತಹ ಯುವಕರಿಗೆ ತಲುಪಬೇಕಾಗಿದೆ ಅನ್ನುವಂಥದ್ದು. ಸರ್, ಈಗ ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರದ ಹಾಂ ಹೇಳಿ ಹೇಳಿ ಹೇಳಿ.
ಅಲ್ಲ, ಇನ್ನೊಂಚೂರು ಹೇಳ್ತೀನಿ ಸುಧೀಂದ್ರೇ, ಬರೀ ಬೈರಾಗಿಗಳಲ್ಲ, ಸುಮಾರು ಇಪ್ಪತ್ತು ಸಾವಿರ ಜನ ಹೆಣ್ಣು ಮಕ್ಕಳು ಅವರು ಯುದ್ಧಕ್ಕೋಸ್ಕರ ಒಬ್ಬ ಹೆಣ್ಣು ಮಕ್ಕಳ ನೇತೃತ್ವದಲ್ಲಿ ಆ ಯುದ್ಧದಲ್ಲಿ ಭಾಗವಹಿಸ್ತಾರೆ.
ಓಹೋ,
ಇಪ್ಪತ್ತು ಸಾವಿರ ಜನ ಹೆಣ್ಣು ಮಕ್ಕಳು, ಅವರ ಮಾರಣ ಹೋಮ ಆಗಿದೆ ಅಲ್ಲೇ.
ಹಾಂ ಹಾಂ,
ಅಂದ್ರೆ ಕಡಿಮೆ ಕೆಲಸ ಅಲ್ಲ, ಹೆಣ್ಣು ಮಕ್ಕಳು ಹೋಗಿ ನಿಂತ್ಕೊಂಡಿದ್ದಾರೆ, ನಾವು ಆ ದೇವಸ್ಥಾನವನ್ನು ಪುನರ್ ರಾಮ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ.
ಖಂಡಿತ ಖಂಡಿತ. ಹ್ಞೂ ಹ್ಞೂ ಹ್ಞೂ
ಇದುವರೆಗೂ ಸಹಿತ ನಿಮಗೆಲ್ಲ ಇವತ್ತೇನು ಪತ್ರಿಕೆಯಲ್ಲಿ ಪ್ರಚಾರ ಆಗ್ತಾ ಇದೆ, ಇವತ್ತಿನ ಜನಗಳು ಬಾಬ್ರಿ ಮಸೀದಿ ಬೀಳಿಸಿದ್ರು, ಬಾಬ್ರಿ ಮಸೀದಿ.
ಹ್ಞೂ ಹ್ಞೂ ಬೀಳ್ಸಿ ಬೀಳ್ಸೋದು
ನಿಮ್ಗೆ ಹೇಳ್ತೀನಿ, ಬಾಬ್ರಿ ಮಸೀದಿನ ಹೆಸರೇ ಅದಕ್ಕೆ ಇರಲಿಲ್ಲ.
ಇರಲಿಲ್ಲ.
ಬಾಬರ್ ಕಟ್ಟುತಿಗಳು ಸಹಿತ ಅದನ್ನು ಕಟ್ಟಿ ಒಂದು ಸಣ್ಣ ಕಟ್ಟಡ ಕಟ್ತಾನೆ.
ಹ್ಞೂ ಹ್ಞೂ
ಆ ಕಟ್ಟಡ ಕಟ್ಟಿ ಅದಕ್ಕೆ ಹೆಸರಿಟ್ಟಿದ್ದು ಜನ್ಮಸ್ಥಾನ ಮಸ್ಜಿದ್ ಅಂತ ಹೆಸರಿರುತ್ತೆ, ಬಾಬ್ರಿ ಮಸ್ಜಿದ್ ಅಲ್ಲ.
ಹ್ಞೂ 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 ಹ್ಞೂ
ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯ ನಂತರ ಸೆಕ್ಯುಲರ್ ರಾಜಕಾರಣದ ಬಂದ ನಂತರ ಆಗಿರುವಂಥದ್ದು ಬಾಬ್ರಿ ಮಸೀದಿ ಕ್ರಿಯಾ ಸಮಿತಿ ಮತ್ತು ಬಾಬ್ರಿ ಮಸೀದಿ ಅಂತ ಹೆಸರು. ಅದಕ್ಕಿಂತ ಮುಂಚೆ ಅದು ಬಾಬ್ರಿ ಮಸೀದಿ ಅಲ್ಲ, ಅದರ ಹೆಸರು ಜನ್ಮಸ್ಥಾನ ಮಸ್ಜಿದ್.
ಅಲ್ಲ, ಓಹೋ,
ನಾನೊಂದು ಪ್ರಶ್ನೆ ಕೇಳ್ತೀನಿ, ಜನ್ಮಸ್ಥಾನ ಯಾರದ್ದು ಜನ್ಮಸ್ಥಾನ?
ಯಾರು ಜನ್ಮಸ್ಥಾನ?
ಹಾಗಾದ್ರೆ ರಾಮ ಜನ್ಮಭೂಮಿನೇ ಅದು. ಅವನೇನು ಅಲ್ಲಿ ಬಂದು ಇನ್ಯಾರೋ ಬಾಬರಲ್ಲಿ ಹುಟ್ಟಿಲ್ಲ, ಅಥವಾ ಹುಮಾಯೂನ್ ಹುಟ್ಟಿಲ್ಲ, ಅಕ್ಬರ್ ಹುಟ್ಟಿಲ್ಲ, ಅಥವಾ ಪೈಗಂಬರೇ ಬಂದು ಅಲ್ಲೇನು ಹುಟ್ಟಿಲ್ಲ.
ಹುಟ್ಟಿಲ್ಲ, ಖಂಡಿತ ಹೌದು, ಹುಟ್ಟಿಲ್ಲ, ಹೌದು.
ಹಾಗಾಗಿ ಅದು ಜನ್ಮಸ್ಥಾನ ಮಸ್ಜಿದ್ ಅಂತ ರೆಕಾರ್ಡಲ್ಲಿ ಹೆಸರಿರುವಂಥದ್ದನ್ನು ನಾವು ಮರಿಬಾರದು. ಹೇಗೆ ಬೈರಾಗಿಗಳ ಜೊತೆಗೆ ಇಪ್ಪತ್ತು ಸಾವಿರ ಜನ ಹೆಣ್ಣುಮಕ್ಕಳ ಬಲಿದಾನವೂ ಸಹಿತ ಆ ಮಂದಿರಕ್ಕೋಸ್ಕರ ಆಗಿದೆ. ಇದು ನಮ್ಮ ಅನೇಕರಿಗೆ ಗೊತ್ತೇ ಇಲ್ಲ. ಇನ್ನು ಮೂರನೇ ಭಾಗ ಇದೆ, ಇನ್ನೊಂದು ವಿಶೇಷವಾದಂಥ ಅಂಶ ಅಂದ್ರೆ, ಹಾಗಾದ್ರೆ ಆ ಕಟ್ಟಡ ಕಟ್ಟಿದ್ಯಾರು ಅಂತ ಕೇಳಿದ್ರೆ, ಅಲ್ಲಿತ್ತಲ್ಲ ಒಂದು ಗುಂಬಜು ಬಿದ್ದೋಯ್ತಲ್ಲ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಆ ಕಟ್ಟಡ ಕಟ್ಟಿರೋದು ಒಬ್ಬ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅಧಿಕಾರಿ ಅಲ್ಲಿ ನಿಕಲ್ಸನ್ ಅಂತ ಅವನ ಹೆಸರು. ನಿಕಲ್ಸನ್ ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಅವನು ಜಿಲ್ಲಾಧಿಕಾರಿ ಆಗಿರ್ತಾನೆ.
ಹ್ಞೂ ಹ್ಞೂ
ಇದು ಶಾಶ್ವತವಾಗಿ ಹಿಂದೂ ಮುಸಲ್ಮಾನರು ಶಾಶ್ವತವಾಗಿ ಜಗಳ ಆಡ್ತಾನೆ ಇರಲಿ ಅನ್ನುವ ಕಾರಣಕ್ಕೋಸ್ಕರ ಅವನು ಕಟ್ಟಿರುವಂತಹ ಮೂರು ಗುಂಬಜ್, ಬಾಬರ್ ಕಟ್ಟಿರೋದಲ್ಲ ಅದು.
ಹ್ಞೂ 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 ಓಹೋ, ಹ್ಞೂ ಹ್ಞೂ ಗೊತ್ತಿಲ್ಲ ಗೊತ್ತಿಲ್ಲ.
ಅದು ಇನ್ನೂ ವಿಶೇಷತೆ ಇದೆ, ಅನೇಕರಿಗೆ ಇತಿಹಾಸ ಗೊತ್ತಿಲ್ಲ, ಬಾಬರ್ ಕಟ್ಟೇ ಇಲ್ಲ.
ಹ್ಞೂ ಹ್ಞೂ
ಅವನ ಹೆಸರೇ ನಿಕಲ್ಸನ್ ಅನ್ನುವಂಥವನೊಬ್ಬ ಬ್ರಿಟಿಷ್ ಅಧಿಕಾರಿ ಆಗಿನ ದಿನಗಳಲ್ಲಿರ್ತಾನೆ.
ಹ್ಞೂ ಹ್ಞೂ
ಅವನು ಕಟ್ಟಿರುವಂತಹ ಗುಂಬಜ್ ಕಟ್ಟಡಗಳು.
ಓಹೋ ಹೋ ಹೋ
ಹೀಗೆ ಸಾವಿರದ ಒಂಬೈನೂರ ಅಂದರೆ ಇಂಗ್ಲೀಷರು ನಮ್ಮ ದೇಶವನ್ನು ಆಳ್ವಿಕೆ ಶುರು ಮಾಡಿದ ಮೇಲೆ ಒಡೆದು ಆಳುವ ನೀತಿಯನ್ನು ಅವರು ಪ್ರಾರಂಭ ಮಾಡ್ತಾರೆ. ಸದಾಕಾಲ ಮುಸಲ್ಮಾನರು ಮತ್ತು ಹಿಂದೂಗಳು ಇವರು ಸಂಘರ್ಷದಲ್ಲೇ ಇರಬೇಕು ಅನ್ನುವ ಕಾರಣಕ್ಕೋಸ್ಕರ ಅಲ್ಲೊಂದು ಡಾಂಚ ಆ ಕಟ್ಟಡವನ್ನು ಕಟ್ತಾರೆ. ಅದು ಬಾಬ್ರಿ ಕಟ್ಟಡ ಅಂತ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಅದು ಬಾಬ್ರಿ ಕಟ್ಟಡ ಆಗಿರೋದು.
ಅಲ್ಲಿವರೆಗೂ ಹಾಗೇ ಇರಲಿಲ್ಲ ಬಾಬ್ರಿ.
ಹಾಗೇ ಇಲ್ಲ, ಅದರ ಹೆಸರು ಬಾಬರಿ ಕಟ್ಟಡ ಅಲ್ಲ, ಜನ್ಮಸ್ಥಾನ ಮಸ್ಜಿದ್.
ಹ್ಞೂ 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 ಹ್ಞೂ
ನೋಡಿ, ಈ ವಿಷಯ ಅನೇಕರಿಗೆ ಗೊತ್ತಿಲ್ಲ.
ಖಂಡಿತ. ಇವತ್ತಿಗೂ ನಾನು ಹೇಳಿದಾಗ ಮಾಧ್ಯಮಗಳು ಕೂಡ ಅದನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು ಬಾಬರಿ ಮಸೀದಿ, ಬಾಬರಿ ಮಸೀದಿ ಅಂತಲೇ. ನೀವು ಹೇಳಿದಾಗ ಅದು ಆ ವಿಚಾರ ಎಷ್ಟೇ ಜನಕ್ಕೆ ಗೊತ್ತೇ ಇಲ್ಲ, ಗೊತ್ತು ಮಾಡುವ ಪ್ರಯತ್ನವನ್ನು ಹಲವರು ಕೂಡ ಮಾಡಿಲ್ಲ ಅಂತ ಅನಿಸುತ್ತೆ. ನೀವು ಹೇಳಿದಾಗ ಅನೇಕ ದೇವಸ್ಥಾನಗಳು ದಾನಗಳಿಂದ ಆದರೆ ರಾಮ ಮಂದಿರ ಬಲಿದಾನದಿಂದ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ದೃಷ್ಟಿಯಿಂದ ಹೆಮ್ಮೆಯ ಸಂಗತಿ ಕೂಡ ಹೌದು ಸರ್. ಅದು ಕರಸೇವಕರು ಹೋಗಿ ಅದು ಏನೋ ಒಂದು ಗುಂಬಜ್ಜು ಮಸೀದಿ ಅದು ಏನಾರ ಕರ್ಕೊಳ್ಳಿ, ಅದನ್ನು ಧ್ವಂಸ ಮಾಡಿದಂಥದ್ದು. ಆ ವಿಚಾರಕ್ಕೆ ಬರೋದಾದರೆ ಅವತ್ತಿನ ನೆನಪುಗಳು, ಯಾಕಂದ್ರೆ ನೀವು ಇಲ್ಲಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಕಳಿಸ್ಕೊಟ್ರಿ ಇಲ್ಲಿಗೆ, ಅದು ಆಮೇಲೆ ಎಲ್ ಕೆ ಅಡ್ವಾಣಿಯವರ ರಥಯಾತ್ರೆ ಬಂದಂಥದ್ದು, ಈ ಒಂದಷ್ಟು ವಿಚಾರವನ್ನು ನಮ್ಮ ವೀಕ್ಷಕರಿಗೆ.
ನೋಡಿ, ಈ ನಾನಾಗಲೇ ಹೇಳಿದೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ನಿಕಲ್ಸನ್ ಕಟ್ಟಿದ. ಹಾಗಾದ್ರೆ ಅದರ ನಂತರ ಈ ದೇಶದ ಹಿಂದೂಗಳು ಸುಮ್ಮನಾಗ್ಬಿಟ್ರ? ಸುಮ್ಮನಾಗಲಿಲ್ಲ. ಇದನ್ನು ಹೋರಾಟವನ್ನು ಮಾಡ್ತಾನೇ ಇದ್ರು. ಕೋರ್ಟು, ಕಚೇರಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು, ಈ ದೇಶದ ಹಿಂದೂ ನಾಯಕರು ಅಧಿಕಾರದಲ್ಲಿದ್ದಂಥ ಬ್ರಿಟಿಷ್ ಅಧಿಕಾರಿಗಳಿಗೂ ಮನವಿ ಕೊಟ್ಟದ್ದು ಪುನಃ ರಾಮ ಮಂದಿರ ಆಗಬೇಕು ಅನ್ನೋ ಆಗ್ರಹವನ್ನು ಮೂವತ್ನಾಲ್ಕರಿಂದ ನಲವತ್ತೇಳರವರೆಗೂ ಮಾಡಿದರು, ಸ್ವಾತಂತ್ರ್ಯ ಬರುವವರೆಗೂ. ಸ್ವಾತಂತ್ರ್ಯ ಬಂದ ಮೇಲೆ ನಮಗೊಂದು ಆಸೆ ಇತ್ತು, ನಮ್ಮ ದೇಶಕ್ಕೊಂದು ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾಭಾವಿಕವಾಗಿ ಈ ದೇಶದ ನೇತೃತ್ವ ವಹಿಸಿರುವಂಥವ್ರು ಅದನ್ನು ರಾಮ ಮಂದಿರ ಕಟ್ಟೋದಕ್ಕೆ ಅನುಮತಿ ಕೊಟ್ಟು ಬಿಡ್ತಾರೆ ಎನ್ನುವಂಥ ಭ್ರಮೆ ನಮಗೆ ಇತ್ತು.
ಕಟ್ತಾರೆ
ನಮ್ಗೆ ಗೊತ್ತಿರಲಿಲ್ಲ, ಇದು ಭ್ರಮೆ ನಮಗಿದು.
ಭ್ರಮೆ ಭ್ರಮೆ.
ಹಾಂ, ಆಗ ಬಂದಂಥ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವರು ಪ್ರಧಾನಮಂತ್ರಿ ಆದ ನಂತರ ನಿಮಗೆ ಇನ್ನೊಂದು ಆಶ್ಚರ್ಯಕರ ಘಟನೆ ಆ ಭಾಗದಲ್ಲಿ ನಡೆಯುತ್ತೆ, ಅದು ಅನೇಕರಿಗೆ ಗೊತ್ತಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಒಂದು ದಿವಸ ಮಧ್ಯರಾತ್ರಿಯ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಬಾಲರಾಮನ ವಿಗ್ರಹ ಅಲ್ಲಿ ಪ್ರಕಟವಾಗುತ್ತೆ.
ಅದೇ ಜಾಗದಲ್ಲಿ ಆ ಗುಂಬಜಿನ ಕೆಳಗಡೆ ಯಾವ ನಮಾಜ್ ಆಗ್ತಾ ಇರಲಿಲ್ಲ, ಯಾವ ಮಸೀದಿನೂ ಇರಲಿಲ್ಲ, ಸುಮ್ಮನೆ ಒಂದು ಕಟ್ಟಡ ಇತ್ತು ಅಷ್ಟೇ, ಹಾಡು ಬೆಳೆದ.
ಏನಿರಲಿಲ್ಲ.
ಆದ್ರೆ ಆ ಮಧ್ಯ ಜಾಗದಲ್ಲಿ ನಲವತ್ತೊಂಬತ್ತರಲ್ಲಿ ಒಂದು ರಾಮಲಲ್ಲಾನ ಮೂರ್ತಿ ಪ್ರಕಟವಾಗುತ್ತೆ. ಇವತ್ತು ಯಾವುದು ರಾಮಲಲ್ಲಾ ಅಲ್ಲಿದ್ದಾನೆ, ಅಯೋಧ್ಯೆಯಲ್ಲಿ ಇದೆ, ನಾವೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ನಾಲ್ಕು ಜನರ ಸಣ್ಣ ಮೂರ್ತಿ ಇದೆ.
ಶತ್ರುಘ್ನ
ರಾಮಲಲ್ಲಾನ ಸಣ್ಣ ವಿಗ್ರಹ ಇದೆ, ಈಗಲೂ ಇದೆ. ಅದನ್ನೇ ಪೂಜೆ ಈಗ ಆಗ್ತಾ ಇರುವಂಥದ್ದು.
ಈಗ ಆಗ್ತಾ ಇರೋಂಥದ್ದು. ಹ್ಞೂ
ಆಗ ನಲವತ್ತೊಂಬತ್ತರಲ್ಲಿ ಪ್ರಕಟವಾಗುತ್ತೆ ಮಧ್ಯರಾತ್ರಿಯಲ್ಲಿ. ಬೆಳಗಾಗೋದ್ರೊಳಗೆ ಸಾವಿರಾರು ಜನ, ಅಕ್ಷರಶಃ ಸಹಸ್ರಾರು ಜನ ಆ ರಾಮಲಲ್ಲನ ದರ್ಶನಕ್ಕೋಸ್ಕರ ಆ ಜಾಗಕ್ಕೆ ಬರ್ತಾರೆ. ಇದು ಒಂದು ದೊಡ್ಡ ಸುದ್ದಿ ದೆಹಲಿವರೆಗೆ ಮುಟ್ಟುತ್ತೆ, ಪ್ರಧಾನಮಂತ್ರಿಗೆ ಮುಟ್ಟುತ್ತೆ. ನಿಮಗೆ ಹೇಳ್ತೀನಿ ಸುಧೀಂದ್ರರೇ, ಆಗ ಕೆ ಕೆ ನಾಯರ್ ಅನ್ನುವಂಥವ್ರು ಜಿಲ್ಲಾಧಿಕಾರಿ. ಜಿಲ್ಲಾಧಿಕಾರಿ ಸ್ವಾಭಾವಿಕವಾಗಿ ಜಿಲ್ಲಾ ಮ್ಯಾಜಿಸ್ಟ್ರೇಟು ಆಗಿರ್ತಾರೆ.
ಮ್ಯಾಜಿಸ್ಟ್ರೇಟ್ರು, ಹೌದು ಹೌದು.
ಸೊ ಮ್ಯಾಜಿಸ್ಟ್ರೇಟ್ ಆದ ನಂತರ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದರಿಂದ ಅಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ, ಮತ್ತು ಅಲ್ಲಿ ಏನಿದೆ ಅನ್ನೋದನ್ನ ವರದಿ ಮಾಡಿ, ಮತ್ತು ಅಲ್ಲಿ ಇದ್ದಕ್ಕಿದ್ದಂತೆ ರಾಮಲಲ್ಲನ ವಿಗ್ರಹ ಆಗಿದೆ, ಅದನ್ನು ಕಿತ್ತು ಹೊರಗಡೆ ಹಾಕಿ ಅಂತ ಜವಾಹರ್ಲಾಲ್ ನೆಹರು ಆರ್ಡರ್ ಮಾಡ್ತಾರೆ, ತೆಗೆದುಹಾಕಿ ಹೊರಗಡೆ ಅಂತ ಹೇಳಿ. ಸೊ ಜಿಲ್ಲಾಧಿಕಾರಿಗಳಿಗೆ ಸುದ್ದಿ ಕೊಡ್ತಾರೆ, ಆರ್ಡರ್ ಮಾಡ್ಕೊಡೋದು ಮಾಡ್ತಾರೆ. ಜಿಲ್ಲಾಧಿಕಾರಿ ಕೆ ಕೆ ನಾಯರ್, ಕೇರಳದವರು ಅಲ್ಲಿ ಜಿಲ್ಲಾಧಿಕಾರಿ ಆಗಿರ್ತಾರೆ, I C S ಅಧಿಕಾರಿ ಅವರು, ಬಹಳ ನಿಷ್ಠಾವಂತ ಅಧಿಕಾರಿ. ಅವರು ತಮ್ಮ ಕೆಳಗಿನ ಅಧಿಕಾರಿಗೆ ಹೇಳ್ತಾರೆ, ಹೋಗಿ ವರದಿ ಮಾಡ್ಕೊಂಡು ಬನ್ನಿ, ಅಲ್ಲಿ ಏನು ನಡೀತಾ ಇದೆ ಅಂತ ವರದಿ ಮಾಡ್ಕೊಂಡು ಬನ್ನಿ. ಇವರು ಅಲ್ಲಿ ಸಿಂಗ್ ಅನ್ನುವಂಥ ಒಬ್ಬ ಅಧಿಕಾರಿ ಅಲ್ಲಿಗೆ ಹೋಗ್ತಾರೆ, ವರದಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅದನ್ನ ತೆಗೆದಲ್ಲ, ಮುಟ್ಟಕ್ಕೆ ಸಹಿತ ಆಗೋದಿಲ್ಲ ನಮಗೆ, ಹತ್ತು ಸಾವಿರ ಜನ ಸೇರಿದ್ದಾರೆ ಅಲ್ಲಿ, ಹೆಣ್ಣು ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಬ ಹೊಡೆದು ಹಾಕಬೇಕಾಗತ್ತೆ, ನಾವು ನಾವು ಅದನ್ನು ಮುಟ್ಟಕ್ಕಾಗೋದಿಲ್ಲ, ತೆಗಿಲಿಕ್ಕೆ ಪ್ರಶ್ನೆ ಇಲ್ಲ ಅಂತ ಅವರು ರಿಪೋರ್ಟಲ್ಲಿ ವರದಿ ಮಾಡ್ತಾರೆ.
ಸೇರಿದ್ದಾರೆ.
ಆಗ ಕೆ ಕೆ ನಾಯರ್ ಜಿಲ್ಲಾಧಿಕಾರಿ, ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರೊಂದು ಆರ್ಡರ್ ಪಾಸ್ ಮಾಡ್ತಾರೆ. ಸುಧೀಂದ್ರ, ಇವತ್ತು ನಿಮಗೆ ಗೊತ್ತಿರಲಿ, ಅವ್ರು ಮಾಡಿರೋ ಆರ್ಡರ್ ಇವತ್ತು ಸಹಿತ ಚಾಲನೆಯಲ್ಲಿದೆ.
ಚಾಲನೆಯಲ್ಲಿದೆ.
ಅವ್ರು ಹೇಳ್ತಾರೆ, ಐದು ನೂರು ಮೀಟರ್ ಸುತ್ತಳತೆಯವರೆಗೆ, ಐದು ನೂರು ಮೀಟರ್ ಸುತ್ತಳತೆಯವರೆಗೆ ಅನ್ಯ ಮತೀಯರು ಹೋಗದೇ ಇರುವಂತ ಒಂದು ನಿಷೇಧಾಜ್ಞೆಯನ್ನು ತಂದಿದ್ದಾರೆ ಅವರು.
ಆವಾಗಲೇ
ಆವಾಗಲೇ ತಂದಿದ್ದಾರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಆ ಆಜ್ಞೆ ಇವತ್ತು ಸಹಿತ ಅದನ್ನು ತೆಗೆದಿಲ್ಲ, ಆಜ್ಞೆ ಆ ಚಾಲನೆಯಲ್ಲಿದೆ ಅದು ಆಜ್ಞೆ ಅದು.
ತೆಗೆದಿಲ್ಲ. ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಅಲ್ಲ, ಅಲ್ಲಿ ರಾಮಲಲ್ಲಾನ ಮೂರ್ತಿ ಪೂಜೆ ಆಗೋದಕ್ಕೆ ಕೆ ಕೆ ನಾಯರ್ ಅದನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಜವಾಹರ್ಲಾಲ್ ನೆಹರುಗೆ ಹೇಳ್ತಾರೆ. ನೋಡಿ ಹೇಗೆ ಜಿಲ್ಲಾಧಿಕಾರಿ ವರದಿ ಕೊಟ್ಟ ನಂತರವೂ ಸಹಿತ ಒಬ್ಬ ದೇಶದ ಪ್ರಧಾನಮಂತ್ರಿ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಟೀಕೆ ಮಾಡ್ತಾರೆ, ಯಾಕಲ್ಲಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹೇಗೆ ಮಾಡ್ತಾರೆ?
ಜವಾಹರ್ಲಾಲ್ ನೆಹರು ಯಾಕೆ ಮಾಡಲಿಲ್ಲ ಹಾಗಾದ್ರೆ? ಅವ್ರು ಮಾಡಿದ್ರೆ ಅವ್ರು ಇನ್ನೂ ಹಿಂದೂಗಳೆಲ್ಲ ಅವ್ರನ್ನ ಆರಾಧಿಸ್ತಾ ಇದ್ರು.
ಹೌದು ಹೌದು ಹೌದು, ಖಂಡಿತ.
ರಾಮಲಲ್ಲಾ ಜಾಗದಲ್ಲಿ ಜವಾಹರ್ಲಾಲ್ ನೆಹರುವಿನಿಂದ ರಾಮ ಮಂದಿರ ಆಯ್ತು ಅಂತ ಹೇಳಿ ತೆಗೆದು ಹಾಕಿ ಅಂತ ಆರ್ಡರ್ ಮಾಡ್ತಾರೆ.
ಹೌದು ಹೌದು ಹೌದು.
ಅಷ್ಟೇ ಅಲ್ಲ, ಇವ್ರು ಯಾವಾಗ ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವರದಿಯನ್ನ ಕೊಡ್ತಾರೆ, ಕೆ ಕೆ ನಾಯರನ್ನ ಸಸ್ಪೆಂಡ್ ಮಾಡ್ತಾರೆ ಜವಾಹರ್ಲಾಲ್ ನೆಹರು.
ಹ್ಞೂ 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 ಹ್ಞೂ
ಸಸ್ಪೆಂಡ್ ಮಾಡಿದ್ರ ವಿರುದ್ಧ ಕೋರ್ಟಿಗೆ ಇವರು ಹೋಗ್ತಾರೆ. ಕೋರ್ಟಲ್ಲಿ ಲಾಯರ್ನ ಹಿಡಿದಿಲ್ಲ, ಇವರೇ ವಾದ ಮಾಡ್ತಾರೆ.
ಇವರೇ ವಾದ ಮಾಡ್ತಾರೆ. ಹೋ ಹೋ.
ಕೆ ಕೆ ನಾಯರ್ ಇವರೇ ವಾದ ಮಾಡ್ತಾರೆ. ಪುನಃ ಜಿಲ್ಲಾಧಿಕಾರಿಯಾಗಿ, ಪುನಃ ವಾಪಸ್ ಅವರ ಅಧಿಕಾರಿಯಾಗಿ ಸ್ವೀಕಾರ ಮಾಡ್ತಾರೆ. ಆದ್ರೆ ಅಷ್ಟೊತ್ತಿಗೆ ಜನಾಂದೋಲನ ಸಾವಿರದ ಒಂಬೈನೂರ ಐವತ್ತೆರಡು ಐವತ್ತೆರಡರಷ್ಟೊತ್ತಿಗೆ ಜನಗಳು, ಆಗ ಎಲೆಕ್ಷನ್ ಬರುತ್ತೆ. ಎಲೆಕ್ಷನ್ ಬಂದಾಗ ಜನ ಹೇಳ್ತಾರೆ, ನೀವು ಅದು ಎಲೆಕ್ಷನ್ಗೆ ನಿಂತ್ಕೊಳ್ಳಿ ಅಂತ ಹೇಳಿ. ಇವ್ರು ಹೇಳ್ತಾರೆ, ನಾನು ಜಿಲ್ಲಾಧಿಕಾರಿ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅವರ ಶಕುಂತಲಾ ನಾಯರ್ ಅಂತ ಅವರ ಹೆಂಡತಿ, ಅವ್ರು ಏನೂ ಅಂದರೆ ಪೊಲಿಟಿಕಲ್ ಇರಲಿಲ್ಲ, ಆದರೆ ಅವರು ಅವರು ನಿಂತ್ಕೊಳ್ತಾರೆ.
ಇರಲಿಲ್ಲ, ರಾಜಕೀಯದೇನಿಲ್ಲ.
ಜನ ಅವ್ರನ್ನ ಎಮ್ ಎಲ್ ಎ ಆಗಿ ಆರಿಸ್ ಕಳಿಸ್ತಾರೆ.
ಓಹೋ ಹೋ. ಹ್ಞೂ ಅವತ್ತೇ ಒಂದು ರೀತಿ ಕ್ರಾಂತಿ ಹಾಗಾದರೆ, ಕ್ರಾಂತಿ ಅವತ್ತಾಗಾದ್ರೆ.
ಅಯೋಧ್ಯ ಕ್ರಾಂತಿನೇ ಅದು.
ಹಾಂ
ಅಯೋಧ್ಯೆಯ ಜನ ರಾಮನ ಪರವಾಗಿದ್ರು. ಅಯೋಧ್ಯೆಯ ಸುತ್ತಮುತ್ತ ಇರುವಂಥ ಜನ ರಾಮನ್ ಬಿಟ್ಕೊಡ್ಲೇ ಇಲ್ಲ ತಲೆ ತಲಾಂತರಗಳಿಂದ. ಐನೂರು ವರ್ಷ ಆದ್ರು ಸಾವಿರ ಇವತ್ತು ಸಹಿತ ಅಲ್ಲಿ ಹೋಗಿ ನೀವು ನೋಡಿ ಒಂದು ರಿಕ್ಷಾದವನು ರಾಮ್ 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 ಅಂತ ಹೇಳ್ತಾನೆ. ಎಂಥ ಕಣ್ಣಲ್ಲಿ ನೀರು ಬರುತ್ತಾ ಅವರಿಗಿರುವ ಭಕ್ತಿ ಭಾವಗಳನ್ನು ನೋಡಿದ್ರೆ ಆನಂದ ಬಾಷ್ಪ ಬರುತ್ತೆ ನಮಗೆ. ಅಂಥ ಭಾವನೆ ಇದೆ ಅಯೋಧ್ಯೆಯಲ್ಲಿ ಈಗಲೂ ಈಗಲೂ ಸಹಿತ ಇದೆ ರೀ. ನಾನು ಹೋಗಿ ಬಂದಿದ್ದೆ ಕಳೆದ ತಿಂಗಳು. ಅವ್ನು ಕೇಳ್ತಾನೆ, ಒಂದು ರಿಕ್ಷಾದವನು ತಗೊಂಡ್ರು, ಸಾಮಾನ್ಯ ರಿಕ್ಷಾದವನು. ನಾವು ಕೇಳಿದವನಿಗೆ, ರಿಕ್ಷಾದವನು ನಿಂಗೆ ಎಷ್ಟು ತಗೊಳ್ತೀಯಪ್ಪ? ನಾವೊಂದು ಎಂಟು ಹತ್ತು ವರ್ಷದ ಮುಂಚೆ ಪ್ರವಾಸಕ್ಕೆ ಹೋಗಿದ್ವಿ. ಹೋದಾಗ ಎಷ್ಟು ತಗೊಳ್ತೀಯ ಅಂತ ಕೇಳಿದಾಗ ಅವನು ನೂರೈವತ್ತು ರೂಪಾಯಿ ಸ್ವಾಮಿ, ಒಂದು ದಿವಸ ಪೂರ್ತಿ ಓಡಾಡ್ಕೊಂಡು ಬರ್ತೀನಿ. ಅವ್ನು ತುಳಿದು ತುಳಿದು ಇಷ್ಟು ಉಳಿತಾನೆ, ನೂರೈವತ್ತು ರೂಪಾಯಿ ತಗೊಂಡ. ನಮಗೆ ಖುಷಿಯಾಗಿ ಇನ್ನೊಂದು ನೂರು ರೂಪಾಯಿ ಕೊಟ್ಟರೆ, ಏ ನೈ ಹೇ ಏ ರಾಮ್ ಕಾ ರಾಜ್ಯ ಹೇ ಮೈ ನೈಲೂಂಗ ಅಂದ ಅವನು.
ನೋಡಿ,
ಎಂಥ ಸಾಮಾನ್ಯ ರಿಕ್ಷಾದನ ಭಾವನೆಗಳು ಆಗಿದೆ ಅಂದರೆ, ಆಗಿನ ದಿನಗಳಲ್ಲಿ ಜವಾಹರ್ಲಾಲ್ ನೆಹರು ಯಾಕೆ ಮಾಡಬಾರ್ದಿತ್ತು ಹಾಗಾದ್ರೆ?
ನಿಜ,
ಯಾಕೆ ಅವರು ಕೈಗೆ ತಗೊಂಡದನ್ನ ರಾಮ ಮಂದಿರದಲ್ಲಿ ಆ ಜಾಗದಲ್ಲಿ ಒಂದು ರಾಮ ಮಂದಿರ ಕಟ್ಟೋದಕ್ಕೆ ಪ್ರೇರಣೆ ಕೊಡಬಾರ್ದಿತ್ತು? ಸೊ ನಾಯರು ಆ ಥರ ಮಾಡಿದರು. ಪುನಃ ಪುನಃ ಕಾನೂನಾತ್ಮಕವಾಗಿಯೂ ಸಹಿತ ಅದನ್ನು ತೆಗೆದುಹಾಕ್ಲಿಕ್ಕಾಗಲಿಲ್ಲ. ಆದರೆ ಇನ್ನೊಂದು ಆರ್ಡರ್ ಮಾಡ್ತಾರೆ, ಅಲ್ಲೊಂದು ಬೀಗವನ್ನು ಹಾಕ್ತಾರೆ, ಅರ್ಚಕರನ್ನು ನೇಮಿಸ್ತಾರೆ. ನಿರಂತರವಾಗಿ ಅರ್ಚಕರು ಹೋಗಿ ಬರಬಹುದು, ಪೂಜೆ ಆಗಬಹುದು. ಆ ಖಾಲಿ ಜಾಗದಲ್ಲಿ ಅರ್ಚಕರು ನೇಮಕವಾಗುತ್ತೆ, ನಿರಂತರ ಪೂಜೆ. ಇವತ್ತಿನವರೆಗೆ ನಲವತ್ತೊಂಬತ್ತರಿಂದ ಹಿಡಿದು ಎಪ್ಪತ್ತೈದು ವರ್ಷಗಳಾಯ್ತು, ಇಲ್ಲಿವರೆಗೆ ಅದೇ ರಾಮಲಲ್ಲಾನ ಪೂಜೆ ಆಗ್ತಾ ಇದೆ ಆ ಜಾಗದಲ್ಲಿ. ಸೊ ಅದಾದ ನಂತರದ ಹೋರಾಟಗಳು ನೀವು ಕೇಳಿದ್ರಿ ಈಗ ಕರಸೇವಕರ ಹೇಗೆ ಕರಸೇವೆ ಇದ್ದಕ್ಕಿದ್ದಂತೆ ನಾವು ಶುರು ಮಾಡಿಲ್ಲ.
ಹೌದು.
ಅನೇಕರಿಗೆ ಇದ್ದಕ್ಕಿದ್ದಂತೆ ಏನೋ ರಾಜಕೀಯಕ್ಕೋಸ್ಕರ ಇದು ಮಾಡೇ ಇಲ್ಲ, ರಾಮ ಮಂದಿರಕ್ಕೋಸ್ಕರನೇ ಆಗಿದೆ. ಉಳಿದವ್ರು ರಾಜಕೀಯ ಮಾಡ್ತಾ ಇದ್ದಾರೆ ಅಷ್ಟೇ,
ಹ್ಞೂ ಹ್ಞೂ ಇದನ್ನ ಇಟ್ಕೊಂಡು ಇಬ್ಬರು ರಾಜಕೀಯ ಮಾಡೋ ಪ್ರಯತ್ನ ನಡೀತಾ ಇದೆ ಸರ್.
ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. ಇದರಲ್ಲಿ ರಾಜಕೀಯದ ಪ್ರಶ್ನೆ ಇಲ್ಲವೇ ಇಲ್ಲ. ಸೊ ಹೀಗದಾದ ನಂತರ ಮತ್ತೆ ಹೋರಾಟ ನಡೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿಯಲ್ಲಿ ಮುಜಾಫರ್ ನಗರದಲ್ಲಿ ಒಂದು ದೊಡ್ಡ ವಿರಾಟ ಹಿಂದೂ ಸಮ್ಮೇಳನ ನಡೆಯುತ್ತೆ. ಎಲ್ಲ ಸಾಧು ಸಂತರು ಸೇರ್ಕೊಳ್ತಾರೆ. ಅವರೊಂದು ಕರೆಯನ್ನು ಕೊಡ್ತಾರೆ, ಅಯೋಧ್ಯೆ, ಮಥುರಾ, ಕಾಶಿ ಇವು ಮೂರು ಸಹಿತ ಮತ್ತೆ ವಾಪಸ್ಸು ನಮಗೆ ಸಿಗಬೇಕು, ಮುಕ್ತಿಯಾಗಬೇಕು ಅಂತ ಆಂದೋಲನ ಮಾಡುತ್ತೀವಿ ಅಂತ ಕರೆಯನ್ನು ಕೊಡ್ತಾರೆ.
ಸಿಗಬೇಕು,
ಮೂರಕ್ಕೂ ಕರೆ ಕೊಡ್ತಾರೆ ಅವರು ಎಂಬತ್ಮೂರನೇ ಇಸ್ವಿಯಲ್ಲಿ. ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ದೆಹಲಿಯಲ್ಲಿರುವಂತಹ ವಿಜ್ಞಾನ ಭವನದಲ್ಲಿ ಸಾಧು ಸಂತಗಳೆಲ್ಲ ಸೇರ್ತಾರೆ. ಆಗ ಧಾರ್ಮಿಕ ಪರಿಷತ್ ಅಂತ ರಚನೆಯನ್ನು ಮಾಡ್ಕೊಳ್ತಾರೆ. ಅವರು ಒಂದು ಕರೆ ಕೊಡ್ತಾರೆ. ಆದರೆ ಒಂದನ್ನು ಫೋಕಸ್ ಮಾಡೋಣ ಅನ್ನೋ ನಿರ್ಣಯ ಆಗುತ್ತೆ ಸಾಧು ಸಂತರೆಲ್ಲ ಹೇಳಿ. ಮೂರಲ್ಲಿ ಒಂದು ರಾಮ ಮಂದಿರವನ್ನು ಮಾಡೋಣ. ಎಂಬತ್ನಾಲ್ಕರಲ್ಲಿ ಸಾಧು ಸಂತರ ಸೇರಿ ನಿಶ್ಚಯ ಮಾಡಿರುವಂಥದ್ದು ರಾಮ ಮಂದಿರದ ಮುಕ್ತಿ ಆಂದೋಲನ ಇಡೀ ದೇಶದಲ್ಲಿ ಶುರು ಮಾಡಬೇಕು. ಅದಾದ ನಂತರ ಎಂಬತ್ತೈದು ಉಡುಪಿಯಲ್ಲಿ ದೊಡ್ಡ ಹಿಂದೂ ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನದಲ್ಲಿ ಒಂದು ಕರೆಯನ್ನು ಕೊಡ್ತಾರೆ. ಈಗ ನಾನು ಆಗಲೇ ಹೇಳಿದೆ, ಜವಾಹರ್ಲಾಲ್ ನೆಹರು ಕಾಲದಲ್ಲಿ ಬೀಗ ಹಾಕಿ ಅರ್ಚಕರು ಮಾತ್ರ ಹೋಗ್ತಾ ಇದ್ರು. ಎಂಬತ್ತೈದರಲ್ಲಿ ಒಂದು ಕರೆಯನ್ನು ಕೊಡ್ತಾರೆ ಇವರು, ತಾಲಾಕೋಲು ಅಂತ ಹೇಳಿ. ಎಂಬತ್ತೈದನೇ ಇಸ್ವಿ ಎಂಬತ್ತಾರು ಎಂಬತ್ತೈದರ ಕೊನೆಗೆ ಡಿಸೆಂಬರ್ ಅಷ್ಟೊತ್ತಿಗೆ ಕೊನೆಗೆ ಕರೆ ಕೊಡ್ತಾರೆ. ಮತ್ತು ಬರುವಂಥ ಶಿವರಾತ್ರಿ ಒಳಗೆ ಅಂದರೆ ಏಪ್ರಿಲ್ ಒಳಗೆ ನೀವು ಬೀಗವನ್ನು ತೆಗಿಬೇಕು. ತೆಗೀದೇ ಇದ್ದರೆ ನಾವು ಸಾಧುಗಳು ಐವತ್ತು ಜನ ಆತ್ಮಾಹುತಿ ಮಾಡ್ಕೊಳ್ತೀವಿ ಅಂತ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ ಎಂಬತ್ತೈದರಲ್ಲಿ. ಸೊ ಅದರ ಪರಿಣಾಮವಾಗಿ ಶಿವರಾತ್ರಿಯ ಒಳಗೆ, ಅಂದರೆ ಶಿವರಾತ್ರಿ ಮುಂದೆ ಮಾರ್ಚ್ ಇದ್ರೆ ಫೆಬ್ರವರಿ ಅಷ್ಟೊತ್ತಿಗೆ ಅಲ್ಲಿ ತಾಲಾಕೋಲ ಅದು ಯಶಸ್ವಿ ಆಗುತ್ತೆ, ಬೀಗ ತೆಗಿತಾರೆ. ಹೀಗೆ ಮೊದಲನೇ ಯಶಸ್ಸು ಹಿಂದೂಗಳಿಗೆ ಸಿಕ್ಕಿರುವಂಥದ್ದು ಎಂಬತ್ತಾರನೇ ಇಸ್ವಿಯ ತಾಲಾಕೋಲದಲ್ಲಿ. ಅದಾದ ನಂತರ ಹೋರಾಟ ಮತ್ತೆ ಪ್ರಾರಂಭ ಆಗುತ್ತೆ. ಆ ಹೋರಾಟದ ಕಥೆಯು ಈ ತೊಂಬತ್ತೆರಡಕ್ಕೆ ಎಂಬತ್ನಾಲ್ಕರಿಂದ ತೊಂಬತ್ತೆರಡು ವರ್ಷ ಇದೆಯಲ್ಲ, ಆರು ಎಂಟು ವರ್ಷ, ಎಂಬತ್ನಾಲ್ಕು ಎಂಟು ಎಂಟು ವರ್ಷ, ಇದೊಂದು ಅದ್ಭುತವಾದಂಥ ಕಥಾನಕ.
ತೊಂಬತ್ತೆರಡು ವರ್ಷ. ಹೌದು,
ಇದನ್ನು ಒಂಚೂರು ವಿವರಿಸ್ತೀನಿ ನಾನು.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಮೂರು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಆರು ಎಂಟು ಒಂದು ಮೂರು ಎಂಟು.
ಖಂಡಿತ. ಯಾಕೆ ಅಂತಂದರೆ ನೀವು ಹೇಳ್ತಕ್ಕಂಥ ವಿಚಾರ ನೋಡ್ತಾ ಹೋದರೆ ಬಹುಶಃ ಕರಸೇವೆಯಲ್ಲಿ ಭಾಗವಹಿಸಿದಂಥವ್ರಿಗೂ ಇಷ್ಟೆಲ್ಲ ಮಾಹಿತಿ ಇದೆಯಲ್ಲೋ ಗೊತ್ತಿಲ್ಲ. ಭಾವನೆ ಒಂದೇ, ರಾಮ ಮಂದಿರಲ್ಲಿ ಆಗಬೇಕು, ಹಿಂದುತ್ವ ಉಳಿಬೇಕು ಅನ್ನುವಂಥ ಒಂದು ಹೋರಾಟದ ಕಿಚ್ಚಿನಿಂದ ಅಲ್ಲಿ ಹೋದಂಥವರೇ ಹೆಚ್ಚು. ಬಹುಶಃ ಇವತ್ತು ಮಂಜುನಾಥ ಸ್ವಾಮಿಯವರ ವಿವರಗಳು ಎಲ್ಲರಿಗೂ ಕೂಡ ಅತ್ಯಂತ ಅಗತ್ಯ, ಅವಶ್ಯ ಮತ್ತು ದಾಖಲು ಮಾಡಬೇಕನ್ನುವಂತ ನನಗನ್ನಿಸ್ತಾ ಇದೆ. ನೀವು ಹೇಳಿದಾಗೆ ಆ ತೊಂಬತ್ತೆರಡರವರೆಗೂ ಆದಂಥ ಘಟನೆಗಳು, ಒಂದು ವಿಶೇಷವಾಗಿರ್ತಕ್ಕಂಥ ಘಟನೆಗಳು ಏನಾಯಿತು, ಆನಂತರ ತೊಂಬತ್ತೆರಡರಿಂದ ಮತ್ತೆ ಬರೋಣ, ಈಗಿನ ಪ್ರಧಾನಿಯವರು ಆಮೇಲೆ ಬರೋಣ, ಅಲ್ಲಿವರೆಗೆ ಏನಾಯಿತು ಅನ್ನುವಂಥದ್ದು.
ಖಂಡಿತ ಖಂಡಿತ. ನೋಡಿ, ಎಂಬತ್ತೈದರಲ್ಲಿ ನಾನು ಹೇಳಿದೆ, ಎಂಬತ್ತಾರನಲ್ಲಿ ಆ ತಾಲಾಕೋಲ ಯಶಸ್ವಿ ಆಯಿತು. ಯಶಸ್ವಿ ಆದ ನಂತರ ಮತ್ತೆ ಸಾಧು ಸಂತರು ಸುಮ್ಮಕೂರಲಿಲ್ಲ, ಒಂದು ಕರೆಯನ್ನು ಕೊಟ್ಟರು. ಪುನಃ ಈ ದೇಶದಲ್ಲಿ ರಾಮ ಮಂದಿರ ಮುಕ್ತಿ ಆಂದೋಲನ, ಅದು ದೊಡ್ಡ ಪ್ರಮಾಣದಲ್ಲಿ ರಾಮ ಜನ್ಮಭೂಮಿ ನ್ಯಾಸ್ ಅನ್ನೋ ಹೆಸರಿನಲ್ಲಿ ಒಂದು ದೊಡ್ಡ ಆಂದೋಲನ ಪ್ರಾರಂಭ ಆಯಿತು. ಅದಾದ ನಂತರ ಈ ದೇಶದಲ್ಲಿ ಹಾಗಾದರೆ ದೇಶಾದ್ಯಂತ ಇರುವಂಥ ಜನಗಳನ್ನು ಜಾಗೃತಿ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಒಂದು ದಿನಾಂಕವನ್ನು ನಿಶ್ಚಯ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಒಂಬತ್ತು ದೇವೋತ್ಥಾನ ಏಕಾದಶಿಯ ದಿವಸ ರಾಮ ಜನ್ಮಭೂಮಿಯ ಜಾಗದಲ್ಲಿ ಶಿಲಾನ್ಯಾಸವಾಗುತ್ತೆ ಅಂತಂದು ಕರೆಯನ್ನು ಕೊಡ್ತಾರೆ. ಅಂದರೆ ಮೂರು ವರ್ಷದ ಅವಧಿಯಲ್ಲಿ ಎಂಬತ್ತೊಂಬತ್ತರಲ್ಲಿ ರಾಮ ಜನ್ಮಭೂಮಿ ಶಿಲಾನ್ಯಾಸ ಮಾಡ್ತೀವಿ ನಾವು.
ಹೌದು,
ಅದರ ಕಾನೂನು ಇರಬೇಕು. ಎರಡು ಪಾಯಿಂಟ್ ಏಳು ಏಳು ಎಕರೆ ಜಾಗ ಅದು. ಹಾಗಾಗಿ ಆ ಜಾಗದಲ್ಲಿ, ಅಷ್ಟು ಜಾಗದಲ್ಲಿ ಅದು ರಾಮ ಮಂದಿರ ಇರುವಂಥ ಜಾಗ, ರಾಮ ಹುಟ್ಟಿರುವಂಥ ಜಾಗ, ರಾಮ ಜನ್ಮಭೂಮಿಯ ಜಾಗ ಅದು, ಅಲ್ಲಿ ಕೊಡಬೇಕು ಅಂತ. ಈ ರೀತಿ ಏನು ಹೋರಾಟ ಎಂಬತ್ತಾರರಲ್ಲಿ ಶುರುವಾಯಿತು. ಆಗ ಹುಟ್ಟಿರುವಂಥದ್ದು ಬಾಬ್ರಿ ಮಸೀದಿ ಕ್ರಿಯಾ ಸಮಿತಿ ಅನ್ನುವಂಥ ಒಂದು ಸಂಘಟನೆ ಆಗ ಜನ್ಮ ತಾಳತ್ತೆ ಎಂಬತ್ತಾರರಲ್ಲಿ. ತಾಲಾಕೋಲ ಆದ್ಮೇಲೆ ಹುಟ್ಟಿರುವಂಥದ್ದು ಬಾಬ್ರಿ ಮಸೀದಿ. ಎಂಬತ್ತಾರರಿಂದ ಇದಕ್ಕೆ ಹೆಸರು ಬಾಬ್ರಿ ಮಸೀದಿ ಅಂತ ಬಂದಿರೋದು.
ಬಂದಿರೋದು
ಅದಕ್ಕಿಂತ ಮುಂಚೆ ಇದ್ರೆ ಬಾಬ್ರಿ ಮಸೀದಿ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ಆಗಿದ್ದಂಥ ತಥಾಕಥಿತ ರಾಜಕಾರಣಿಗಳು, ಸೆಕ್ಯುಲರ್ ರಾಜಕಾರಣಿಗಳು, ಮತಾಂಧ ರಾಜಕಾರಣಿಗಳು, ಧರ್ಮದ ಬಗ್ಗೆ, ದೇಶದ ಬಗ್ಗೆ, ರಾಮನ ಬಗ್ಗೆ ಸರಿಯಾದ ಶ್ರದ್ಧೆ ನಿಷ್ಠೆ ಇಲ್ಲದೆ ಇರುವಂಥ ರಾಜಕಾರಣಿಗಳು ಹುಟ್ಟು ಹಾಕಿರುವಂಥ ಕೆಲಸ ಇದು ಬಾಬ್ರಿ ಮಸೀದಿ.
ಬಾಬ್ರಿ ಮಸೀದಿ.
ನಾವು ಇವತ್ತು ಹೇಳ್ತಾ ಇದ್ದೀವಿ ಅದು ಬಾಬ್ರಿ ಮಸ್ಜಿದ್ ಅಲ್ಲ, ಅದೊಂದು ಅಕ್ರಮ ಕಟ್ಟಡ ಅದು. ಅದನ್ನ ಕಾರಸೇವಕರು ನಾಶ ಮಾಡಿದರು. ಹೀಗೆ ಮಾಡಬೇಕಾದ್ರೆ ಎಂಬತ್ತಾರರಿಂದ ಎಂಬತ್ತೊಂಬತ್ತಕ್ಕೆ ನಾನಾಗಲೇ ಹೇಳಿದೆ ಶಿಲಾನ್ಯಾಸದ ದಿನಾಂಕ ನಿಶ್ಚಯ ಮಾಡ್ತಾರೆ. ಆದರೆ ಶಿಲಾನ್ಯಾಸ ಮಾಡೋದು ಹೇಗೆ? ಇಡೀ ದೇಶದ ಜನ ಜಾಗೃತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಡೀ ದೇಶದ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ರಾಮಶಿಲಾ ಪೂಜನ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ. ಒಂದು ಇಟ್ಟಿಗೆಯನ್ನು ಪೂಜೆ ಮಾಡಬೇಕು, ಆ ಇಟ್ಟಿಗೆಯನ್ನು ರಥದಲ್ಲಿ ಕಳಿಸ್ಬೇಕು, ಅದು ಅಯೋಧ್ಯೆಯನ್ನು ತಲುಪಬೇಕು. ಎಂಬತ್ತೊಂಬತ್ತರಷ್ಟೊತ್ತಿಗೆ ಅದು ಅಯೋಧ್ಯೆಯನ್ನು ತಲುಪಬೇಕು. ಈ ರೀತಿ ಒಂದು ಯೋಜನೆಯನ್ನು ಮಾಡ್ತಾರೆ. ನಿಮಗೆ ಹೇಳ್ತೀನಿ, ಇಡೀ ದೇಶದಿಂದ ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಏಳ್ನೂರ ಐವತ್ತು ಇಟ್ಟಿಗೆಗಳು, ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಏಳ್ನೂರ ಐವತ್ತು ಸ್ಥಾನಗಳಲ್ಲಿ ಅಂದರೆ ಜಾಗಗಳಲ್ಲಿ ರಾಮಶಿಲಾ ಪೂಜನ ಆಗುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಮ ರಾಮಶಿಲಾ ಪೂಜನ ಕಾರ್ಯಕ್ರಮ ಆಗುತ್ತೆ. ರಥದ ಮುಖಾಂತರ ಅಯೋಧ್ಯೆ ಕಡೆಗೆ ಹೊರಡ್ತಾರೆ. ಹೊರಟ ನಂತರ ಅಯೋಧ್ಯೆಯಲ್ಲಿ ಆ ಶಿಲಾನ್ಯಾಸ ಸಮಯದಲ್ಲಿ ಬರಬೇಕು. ಅದೇ ಸಮಯದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಮಗೆ ಗೊತ್ತಿದೆ, ಲಾಲ್ ಕೃಷ್ಣ ಅದ್ವಾನಿಯವರ ನೇತೃತ್ವದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿ ಒಂದು ದೊಡ್ಡ ರಥಯಾತ್ರೆ ಪ್ರಾರಂಭ ಆಗುತ್ತೆ. ಸೋಮನಾಥದಿಂದ ಹಿಡಿದು ಅಯೋಧ್ಯೆಯವರೆಗೆ ಹತ್ತು ಸಾವಿರ ಕಿಲೋಮೀಟರ್ ರಥಯಾತ್ರೆಯನ್ನ ಅವರೂ ಸಹಿತ ಪ್ರಾರಂಭ ಮಾಡ್ತಾರೆ. ಅವರು ಮಾಡಿರುವಂಥ ಪ್ರಾರಂಭ ಮಾಡಿರುವಂಥ ಯಾತ್ರೆಯನ್ನು ಬಿಹಾರದಲ್ಲಿ ಆಗ ಇದ್ದಂಥ ಲಾಲೂ ಪ್ರಸಾದ್ ಯಾದವ್, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್, ಎಲ್ಲ ರಾಮ ವಿರೋಧಿ ಕೇಂದ್ರದಲ್ಲಿ ವಿ ಪಿ ಸಿಂಗ್ ಸರ್ಕಾರ. ಸೊ ಹೀಗೆ ಎಲ್ಲ ರಾಮ ವಿರೋಧಿ ಕೇಂದ್ರ ಸರ್ಕಾರ, ರಾಮ ವಿರೋಧಿ ರಾಜ್ಯ ಸರ್ಕಾರಗಳು, ಇದರ ನಡುವೆ ಹೋರಾಟಗಳು ಪ್ರಾರಂಭ ಆಗುತ್ತೆ. ಹೀಗೆ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ದೇವೋತ್ಥಾನ ಏಕಾದಶಿಯ ದಿವಸ ಆ ಜಾಗದಲ್ಲೇ ಸ್ವಲ್ಪ ಪಕ್ಕದಲ್ಲೇ ರಾಮಶಿಲಾ ಪೂಜನ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯುತ್ತೆ. ಹೀಗೆ ಎಂಬತ್ತೊಂಬತ್ತರಲ್ಲಿ ರಾಮಶಿಲಾ ಕಾರ್ಯಕ್ರಮ ಆಯಿತು. ಅದಾದ ನಂತರ ರಥಯಾತ್ರೆ ಪ್ರಾರಂಭ ಆಗುತ್ತೆ. ರಥಯಾತ್ರೆ ಪ್ರಾರಂಭ ಆಗಿ ಜನಗಳಿಗೊಂದು ಕರೆಯನ್ನು ಕೊಡ್ತಾರೆ. ಸೊ ರಾಮ ಅಯೋಧ್ಯೆಯಲ್ಲಿ ಇವರು ಅಯೋಧ್ಯೆ ತಲುಪೋದಕ್ಕಿಂತ ಮುಂಚೆ ಲಾಲ್ ಕೃಷ್ಣ ಅದ್ವಾನಿಯರನ್ನ ಬಂಧನಕ್ಕೆ ಒಳಪಡಿಸ್ತಾರೆ. ಸೊ ಬಂಧನಕ್ಕೆ ಒಳಪಡಿಸಿದ್ರು ಸಹಿತ ಮತ್ತೆ ಜನ ಹೋರಾಟವಂತ ಮತ್ತೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ವರ್ಷದ ನಂತರ ಇನ್ನೊಂದ್ಸರಿ ಆಗ ಕರಸೇವೆಗೆ ಕರೆಯನ್ನು ಕೊಡ್ತಾರೆ. ಕರಸೇವೆ ಅಂತ ಹೇಳಿದರೆ ಏನು? ಕೈಯಲ್ಲಿರುವಂಥ ಸರಯೂ ನದಿಯಿಂದ ಮರಳನ್ನು ತರಬೇಕು, ರಾಮ ಜನ್ಮಭೂಮಿಯ ಜಾಗದಲ್ಲಿ ಹಾಕಬೇಕು, ಅಷ್ಟೇ ಅದಕ್ಕೆ ಕರೆ ಕೊಟ್ಟಿರೋದು. ಆದರೆ ಲಕ್ಷ ಲಕ್ಷ ಜನ ಬರ್ತಾರೆ. ಆ ಕರಸೇವೆ ಮೊದಲನೇ ಕರಸೇವೆ ಅದು. ಆ ಬಂದಾಗ ಮೊದಲನೇ ಕರಸೇವೆಗೆ ಬಂದಾಗ ಮುಲಾಯಂ ಸಿಂಗ್ ಯಾದವ್ ಅಲ್ಲಿಯ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಮುಲಾಯಂ ಸಿಂಗ್ ಯಾದವ್ ಒಂದು ಕರೆಯನ್ನು ಕೊಡ್ತಾರೆ, ನೀವು ಅಯೋಧ್ಯೆ ತಲುಪದಿರಲಿ, ನೀವು ಅಯೋಧ್ಯೆಗೆ ಬರೋದಕ್ಕೆ ಸಾಧ್ಯ ಇಲ್ಲ, ನಾವು ಏಕ್ ಪರಿಂದಾಬಿ ಅಂದರ್ ನಹಿ ಜಾ ಸಕ್ತೆ ಅಂತ ಘೋಷಣೆಯನ್ನು ಮಾಡ್ತಾರೆ.
ಸಾಧ್ಯ ಇಲ್ಲ,
ಪರಿಂದ ಅಂದ್ರೆ ಒಂದು ಹಕ್ಕಿ ಸಹಿತ ಅಯೋಧ್ಯೆ ತಲುಪಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬಿಗಿಯಾದಂಥ ಪೊಲೀಸ್ ಬಂದೋಬಸ್ತ್ ಮಾಡ್ತಾರೆ.
ಬರಕ್ಕೆ ಸಾಧ್ಯ ಇಲ್ಲ.
ರಸ್ತೆಗಳನ್ನ ಅಗದು ಹಾಕ್ತಾರೆ, ಇಡೀ ದೇಶಾದ್ಯಂತ ರೈಲುಗಳನ್ನ ನಿಲ್ಲಿಸ್ತಾರೆ, ಹೋಗ್ಲಿಕ್ಕೆ ಬಿಡೋದಿಲ್ಲ, ಬಸ್ಸುಗಳು ಹೋಗ್ಲಿಕ್ಕೆ ಬಿಡೋದಿಲ್ಲ, ಏರ್ಪೋರ್ಟ್ ಅಂತೂ ಪ್ರಶ್ನೆಯೇ ಇಲ್ಲ. ಸೊ ಹೀಗಾಗಿ ಜನಗಳ ಅಯೋಧ್ಯೆಗೆ ತಲುಪಬಾರದು, ಇಡೀ ಉತ್ತರ ಪ್ರದೇಶವನ್ನು ಜೈಲು ಮಾಡ್ತಾರೆ, ಇಡೀ ದೇಶಾದ್ಯಂತ ಜೈಲು ಮಾಡಿ ಒಳಗಡೆ ಹಾಕ್ತಾರೆ. ಆದರೆ ನಿಮಗೆ ಗೊತ್ತಿರಲಿ, ಇಷ್ಟೆಲ್ಲ ಮಾಡಿದರೂ ಸಹಿತ ಎರಡು ಲಕ್ಷ ಜನ ಅಯೋಧ್ಯೆಯನ್ನು ಪ್ರವೇಶ ಮಾಡಿದರು. ಯಾವತ್ತವ್ರು ಹೇಳಿದ್ರು ಪರಿಂದಾವಿನ ಅಂದರ್ ನಹಿ ಜಾಸಕ್ತೆ ಅಂತ ಹೇಳಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನವೆಂಬರ್ ತಿಂಗಳಲ್ಲಿ ಘೋಷಣೆಯನ್ನು ಮಾಡಿರ್ತಾರೆ ಇವರು, ಕಾರಸೇವೆಗೆ ಅಂತ ಕರೆ ಕೊಟ್ಟಿರ್ತಾರೆ. ಹನ್ನೊಂದು ಗಂಟೆಗೆ ಎರಡು ಲಕ್ಷ ಜನ ಅಲ್ಲಿ ಸೇರ್ತಾರೆ. ಅಷ್ಟೇ ಅಲ್ಲ, ಆ ಬ್ಯಾರಿಕೇಡ್ ಹಾಕಿರ್ದನ್ನೆಲ್ಲ ಮುರಿತಾರೆ, ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗ್ತಾರೆ. ಕಳಂಕಿತವಾದಂಥ ಕಟ್ಟಡ ಇದು, ಬಾಬ್ರಿ ಕಟ್ಟಡ, ಅದರ ಮೇಲೆ ಹತ್ತುತ್ತಾರೆ, ಭಗವದ್ಧ್ವಜ ಹಾರಿಸಿ ಹಾರಿಸ್ತಾರೆ, ಜೈ ಶ್ರೀರಾಮ್ ಘೋಷಣೆ ಮಾಡ್ತಾರೆ. ಮೊದಲನೇ ಕಾರಸೇವೆ ಅದನ್ನು ತಲುಪಿದ್ರು, ಅಲ್ಲೊಂದಷ್ಟು ಘಾಸಿ ಮಾಡಿದ್ರು, ಯಶಸ್ವಿಯಾದರು. ಆದರೆ ಮುಲಾಯಂ ಸಿಂಗ್ ಸರ್ಕಾರ ಗುಂಡು ಹಾಕುತ್ತೆ. ಸಾವಿರಾರು ಜನ ಕಾರ್ಯಕರ್ತರನ್ನ ಅಂಗವಿಕಲರಾಗ್ತಾರೆ, ನೂರಾರು ಜನ ಕರಸೇವಕರು ಅವ್ರನ್ನ ನದಿಯೊಳಗೆ, ಸರಯೂ ನದಿಯೊಳಗೆ ಹಾಕ್ತಾರೆ. ಎಷ್ಟು ಜನ ಸತ್ತಿದ್ದಾರೆ ಅಂತ ಗೊತ್ತಿಲ್ಲ, ಅಷ್ಟು ಜನ ಕರಸೇವಕರ ಪ್ರಾಣಾರ್ಪಣೆ. ಈ ಯಾಗ ನಾನಾಗಲೇ ಹೇಳಿದೆ, ಎಪ್ಪತ್ತಾರು ಯುದ್ಧಗಳು ನಡೀತು, ಇದೊಂದು ಎಪ್ಪತ್ತೇಳನೇ ಯುದ್ಧ, ತೊಂಬತ್ತೆರಡರಲ್ಲಿ ನಡೆದಿರೋದು ಎಪ್ಪತ್ತೆಂಟನೇ ಯುದ್ಧ.
ರಾಮಮಂದಿರ ನಮ್ಮ ಸ್ವಾಭಿಮಾನದ ಸಂಕೇತ ಕಾರ್ಯಕ್ರಮದ ಪ್ರಾಯೋಜಕರು ರಾಘವೇಂದ್ರ ಮಂಜುನಾಥ ಪ್ರಾಪರ್ಟಿ ಲಿಂಕ್ಸ್. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಮೂರು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ. ಹಿಂದೂಗಳ ಕನಸು ನನಸಾದ ದಿನ, ರಾಮಮಂದಿರ ನಿರ್ಮಾಣ ಕಾರ್ಯಕ್ರಮದ ಪ್ರಾಯೋಜಕರು ಸಂತೋಷ್, ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷ ಕೆಂಗೇರಿ ವಾರ್ಡ್. ದೂರವಾಣಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಆರು ಎಂಟು ಒಂದು ಮೂರು ಎಂಟು.